ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಇನ್ನೂ ಒಂದು ವಿಡಿಯೋನ ಇದೆ, ನಾನು ಅದನ್ನು ಕೂಡ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲಮ್ಮದು ಪೂಜೆ ಮಾಡಿರೋದು 2 ವಿಡಿಯೋನ ಹಾಕಿದ್ದೀನಿ, ಇದು ಮೂರನೇ ವಿಡಿಯೋನ ಹಾಕ್ತಾಯಿದ್ದೀನಿ. ಇನ್ನೊಂದಿದೆ, ನಾಳೆ ಹಾಕ್ತೀನಿ. ನೋಡಿ, ಇವತ್ತು ಏನೆಲ್ಲ ಇದೆ ಇದರಲ್ಲಿ ಅಂತ ನೀವು ನೋಡ್ಬೋದು. ಹಾಗೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ, <clears throat> ಅದರಿಂದ ನಾವು ಹಾಕೋ ವಿಡಿಯೋದು ಫಸ್ಟ್ ನಿಮಗೆ ಬರುತ್ತೆ, ನೀವೇ ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತು ಏನೆಲ್ಲ ನಿಮಗೆ ನಾವು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಹೂರ್ಣನ ರುಬ್ತಾ ಇದ್ದಾರೆ ನಮ್ಮ ಅತ್ತೆ ಇವರು ಹೂರ್ಣ ರುಬ್ತಾ ಇದ್ದಾರೆ. ಕೆಲಸ ತುಂಬ ಇತ್ತು, ಎಲ್ಲ ಕೆಲಸ ಮಾಡಿದೆ. ಹಾಗಾಗಿ ಅವರು ಹೂರ್ಣ ನಾನು ರುಬ್ಬಿ ಕೊಡ್ತೀನಿ ಅಂದಿದ್ದಕ್ಕೆ ಅವರು ಹೂರ್ಣನ ರುಬ್ತಾ ಇದ್ದಾರೆ. ಹಾಗೆ ವಿಜು ವಿಡಿಯೋ ಮಾಡ್ತಾಯಿದ್ರು, ನಾನು ಕಡುಬಿಗೆ ರೆಡಿ ಮಾಡ್ಕೊತಾ ಇದ್ದೆ. ನೋಡಿ, ಅವ್ರನ್ನ ಹೂರ್ಣ ರುಬ್ಕೊಂಡು ಮಾತಾಡ್ಕೊಂಡೆಲ್ಲ ರುಬ್ತಾಯಿದ್ರು. ನಾನು ಅಂತೂ ಕಡಲೆಬೇಳೆನ ಹಾಕಿರೋದು, ಕಡಲೆಬೇಳೆ ಹಾಕಿ ಪಾತ್ರೆಯಲ್ಲಿ ನಾವು ಒಲೆ ಮೇಲೆ ಬೇಯಿಸ್ಕೊಂಡಿದ್ದು. ಅದೆಲ್ಲ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕೆಲಸ ಜಾತ್ರೆ ಜಾಸ್ತಿ ಇರೋದ್ರಿಂದ. ಹಾಗಾಗಿ ನಾನೆಲ್ಲನೂ ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡಿ ಹಾಕಿದ್ದೀನಿ. ವಿಜು ಹತ್ರ ಮಾತಾಡ್ತಾಯಿದ್ರು ನಮ್ಮತ್ತೆ. ವಿಜು ಅವತ್ತು ನಮ್ಮ ಮನೇಲೇ ಇದ್ದರು ಇಡೀ ದಿವಸ. ತುಂಬ ಖುಷಿಯಾಯಿತು ನನಗೆ ಅವತ್ತು. ಎಷ್ಟು ಹೇಳಿದ್ರು ನನಗೆ ಅದು ಖುಷಿ ಮುಗಿಯಲ್ಲ ಅಂತಲೇ ಅನ್ನಿಸ್ಬೋದು. ಹಾಗಾಗಿ ಅವರು ಮಾತಾಡ್ಕೊತಾ ಇದ್ದರು, ನಾನು ಕಡುಬಿಗೆ ರೆಡಿ ಮಾಡ್ತಾಯಿದ್ದೆ ಈ ಕಡೆ. ಒಳ್ಳಲ್ಲಿ ಹೂರಣ ರುಬ್ಬೋದ್ರಿಂದ ಹೂರಣ ಕೂಡ ಅಂಟು ಬರುತ್ತೆ, ಹಾಗೆ ತುಂಬ ಟೇಸ್ಟಾಗಿರುತ್ತೆ, ರುಚಿ ಇರುತ್ತೆ, ಹೋಳಿಗೆ ಕೂಡ ತುಂಬ ಚೆನ್ನಾಗೇ ಬರ್ತವೆ. ಅವಾಗಿನ ಒಳ್ಳು ನೋಡಿ, ಅದು ಏನಂದರೆ ನಮ್ಮ ಅತ್ತೆದು, ಅತ್ತೆ ಕಾಲದು ಒಳ್ಳದು, ಅವಾಗಿಂದ ಇನ್ನೂ ಇದೆ ಆ ಒಳ್ಳು. 1 kg ಹೂರಣನ ನಾವು ಒಂದೇ ಸತಿ ಕೂಡ ರುಬ್ಕೋಬೋದು, ಅಷ್ಟು ದೊಡ್ಡ ಒಳ್ಳದು. ಅದರಲ್ಲಿ ಹಾಕಿ ರುಬ್ತಾ ಇದ್ದಾರೆ. ನಾವೇನೇ ಹಬ್ಬ ಯಾವಾಗಾದರೂ ಒಬ್ಬಟ್ಟು ಮಾಡಬೇಕು ಅಂದರೆ ನಾವು ಅದರಲ್ಲೇ ರುಬ್ಬಿ ಮಾಡ್ಕೊಳ್ಳೋದು. ನೋಡಿ, ಇವರೇ ನಮ್ಮ ಅತ್ತೆ ಮುಖನ ಇನ್ನೂ ತೋರಿಸ್ತೀವಿ. ಎಷ್ಟು ದೊಡ್ಡದು ಒಳ್ಳಿದೆ ನೋಡಿ. ಈ ಥರ ಕೂತ್ಕೊಂಡು ನಾವು ಅಲ್ಲಿ ರುಬ್ಬೋದು. ಮಿಕ್ಸಿಯಲ್ಲೆಲ್ಲ ಹಾಕಲ್ಲ, ಊರ ಕಡೆ ಮಿಕ್ಸಿಯಲ್ಲಿ ಹಾಕಿದ್ರೆ ಟೇಸ್ಟ್ ಬರಲ್ಲ ಅಂತ ಮಿಕ್ಸಿಯಲ್ಲಿ ನಾವು ಹೂರ್ಣನ ಹಾಕೋದೇ ಇಲ್ಲ, ಒಳ್ಳಲ್ಲೇ ರುಬ್ಬೋದು. ಸಿಟಿಗಳಲ್ಲಿ ಒಳ್ಳಿಲ್ಲ ಅಂದರೆ ಮಿಕ್ಸಿಯಲ್ಲಿ ಹಾಕ್ತಾರೆ. ಸಿಟಿಯಲ್ಲಿ ಕೂಡ ಮನೆ ಕಟ್ಸೋರೆಲ್ಲ ಈ ಥರ ಒಳ್ಳಾಕಿ ಈ ಥರ ಹೂರ್ಣನ ಒಳ್ಳಲ್ಲಿ ರುಬ್ಬೋದು, ಚಟ್ನಿ ಈ ಥರ ಎಲ್ಲ ನಾವು ಕಲ್ಲಲ್ಲಿ ರುಬ್ಕೊಂಡು ಕುಟ್ಕೊಂಡು ಮಾಡೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ, ನಮಗೂ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು.
ಮಿಕ್ಸಿಯಲ್ಲಿ ಹಾಕೋದ್ರಿಂದ ಎಲ್ಲ ಕರೆಂಟಿಂದ ಇರೋದ್ರಿಂದ ಆರೋಗ್ಯ ತುಂಬ ಇವಾಗಂತೂ ಹಾಳಾಗ್ತಾಯಿದೆ. ನೋಡಿ, ನಮ್ಮ ಅತ್ತೆಗೆ ಅಷ್ಟು ವಯಸ್ಸಾಗಿದೆ ಅಂದರೆ ಅವರು ಎಷ್ಟು ಗಟ್ಟಿ ಇದ್ದಾರೆ ಅಂದರೆ ಅವ್ರು ತಿಂದಿರೋ ಊಟ ಆಗಲಿ, ಅವಾಗ ಅವರು ಬೆಳೆದಿರೋದು ಆ ಥರ ಇದೆ. ನಾವೆಲ್ಲ ಏನೇನೋ ತಿಂದ್ಕೊಂಡು ಇವಾಗ ಪಿಜ್ಜಾ, ಬರ್ಗರ, ಪಾನಿಪುರಿ, ಬೇಲ್ಪುರಿ ಅಂದ್ಕೊಂಡು ತಿನ್ಕೊಂಡಿದ್ದಿದ್ದೆ ಹಿಂಗಾಗಿರೋದು ನಾವು. ಅವರು ನೋಡಿ ಎಷ್ಟು ಗಟ್ಟಿ ಇದ್ದಾರೆ. ನನಗೂ ಕೂಡ ಅಷ್ಟು ಕೂತ್ಕೊಂಡು 1 kg ಹೂರ್ಣನ ರುಬ್ಬಕ್ಕಾಗಲ್ಲ. ಹಾಗಾಗಿ ಯಾವಾಗಲೂ ಅವರು ನನಗೆ ಹೂರ್ಣ ರುಬ್ಬಕ್ಕೆ ಕೊಡಲ್ಲ, ಅವರೇ ರುಬ್ತಾರೆ. ಯಾವಾಗ ಹಬ್ಬ ಮಾಡಿದಾಗೆಲ್ಲ ಅವರೇ ಹೂರ್ಣ ರುಬ್ಬಿ ಕೊಡ್ತಾರೆ ನಮಗೆ. ತುಂಬ ಗಟ್ಟಿ ಇದ್ದಾರೆ. ಇವಾಗ ಅವ್ರಿಗೆ 70 ವಯಸ್ಸು ಆದರೂ ಕೂಡ ಅಷ್ಟು ಗಟ್ಟಿಯಿಂದ ಹೂರ್ಣ ರುಬ್ತಾ ಇದ್ದಾರೆ. ನೋಡಿ, ನಾನಿಲ್ಲಿ ಕಡುಬನ್ನ ರೆಡಿ ಮಾಡ್ತಾಯಿದ್ದೀನಿ. ಕಡುಬಿಗೆ ಹಿಟ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನು ಸಜ್ಜಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಿಟ್ಟು ತುಂಬ ಜಿಗಿ ಇರೋದ್ರಿಂದ ನಾನು ಬಿಸಿನೀರೇನೂ ಹಾಕ್ತಾಯಿಲ್ಲ. ಎಲ್ಲ ಕೆಲಸ ಮಾಡ್ಕೋದ್ರಿಂದ ಅಲ್ಲಿ ಅಲ್ಲಿ ಎಲ್ಲ ಇಟ್ಕೊಂಡಿದ್ದೀನಿ. ನಾನು ಬರೀ ತಣ್ಣೀರಲ್ಲೇ ಹಿಟ್ಟನ್ನ ಕಲಿಸ್ಕೊತಾ ಇರೋದು. ಊರ ಕಡೆ ಆದರೆ ಹಿಟ್ಟು ತುಂಬ ಚೆನ್ನಾಗಿ ಬೀಸಿ ಕೊಡ್ತಾರೆ, ತುಂಬ ಜಿಗಿ ಬರುತ್ತೆ ಹಿಟ್ಟು, ಅಂಟಾಗಿರುತ್ತೆ. ಬೆಂಗಳೂರಲ್ಲೇ ಆದರೆ ತುಂಬ ಬೇಜಾರಾಗುತ್ತೆ ಹಿಟ್ಟೆಲ್ಲ ಬೀಸ್ಕೊಂಬರೋಕ್ಕೆ, ಒಂಚೂರು ಜಿಗಿ ಇರಲ್ಲ, ರೊಟ್ಟಿ ಮಾಡೋಕ್ಕೆ ಬರಲ್ಲ, ಕಡುಬು ಮಾಡೋಕ್ಕೆ ಬರಲ್ಲ, ಫುಲ್ಲು ಬಿಸಿನೀರಲ್ಲೇ ನಾವು ನಾದ್ಕೋಬೇಕಾಗತ್ತೆ. ಊರ ಕಡೆ ಹಾಗಿಲ್ಲ ನೋಡಿ, ಹಿಟ್ಟು ತುಂಬ ಗಟ್ಟಿಯಾಗಿ ಬರ್ತಾಯಿದೆ, ಚೆನ್ನಾಗಿದೆ. ನಾನಿಲ್ಲಿ ಒಂದು ಸೇರು ಮೇಲೇ ತೊಗೊಂಡಿದ್ದೀನಿ, ಅಂದರೆ ಒಂದು ಸೊಲ್ಗಿ ಮೇಲೆ ನಾನು ಸಜ್ಜಿ ಹಿಟ್ಟನ್ನ ತೊಗೊಂಡು ಕಡುಬಿಗೆ ರೆಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ಎಲ್ಲರಿಗೂ ಬರ್ತಾರೆ, ಅವರಿಗೆಲ್ಲ ಊಟಕ್ಕೆ ಕೊಡೋಕೆ ಆಗುತ್ತೆ, ಹಾಗೆ ಪೂಜೆಗೆಲ್ಲ ಬೇಕಾಗುತ್ತೆ ಅಂತ. ನೋಡಿ, ಹಿಟ್ಟು ನಾದ್ಕೊಂಡಿದ್ದು ನಾವು ಕಡುಬು ಮಾಡೋಕ್ಕೆ ರೆಡಿ ಮಾಡಿದ್ದೀವಿ. ಈ ಥರ ರೌಂಡ್ ರೌಂಡಾಗಿ ಈ ಥರ ತೂತಿರೋ ಚಾಣೆಯಲ್ಲಿ ನಾವು ಕಡುಬನ್ನ ಮಾಡಾಕೊಂತೀವಿ. ನೋಡಿ, ಹಿಟ್ಟು ನಾದು ಇಟ್ಕೊಂಡಿದ್ದೆಲ್ಲ ನಾನು. ಇವಾಗ ನಾನು ಮತ್ತು ಇಬ್ಬರೂ ಕಡುಬು ಮಾಡಿ ಹಾಕ್ತಾಯಿದ್ದೀವಿ, ಬೇಗ ಬೇಗ ಆಗಬೇಕು ಅಂತ. ಮುಂಚೆ ವಿಡಿಯೋದಲ್ಲೆಲ್ಲ ನಾನು ಹಾಕಿದ್ದೆಲ್ಲ ಪೂಜೆಗೆ ಏನೆಲ್ಲ ನಾವು ಮಾಡಿದ್ದೀವಿ ಅಂತ, ಪುಂಡೆ ಪಲ್ಯ, ಹಿಂಡೆ ಪಲ್ಯದ್ದು, ಆಮೇಲೆ ಭರ್ತಾ, ಕಟ್ಟಿನ ಸಾರ್ದು ಎಲ್ಲ ನಾನು ವಿಡಿಯೋ ಹಾಕಿದ್ದೀನಿ. ಯಾರು ನೋಡಿಲ್ಲ ಅಂದರೆ ಆ ವಿಡಿಯೋ ಕೂಡ ನೋಡಿ. ಈ ಥರ ನಾವು ಒಂದು ಹುಳ್ಳಿನ ತಗೊಂಡು ಈ ಥರ ನಮಗೆ ಎಷ್ಟು ಬೇಕೋ ಅಷ್ಟು ದಪ್ಪದಲ್ಲಿ ನಾವು ಕಟ್ ಮಾಡಿಕೊಂಡು, ತುಂಬ ದಪ್ಪ ಆಗಬಾರ್ದು, ಚಿಕ್ಕ ಚಿಕ್ಕದಾಗಿ ಆಗಬೇಕು. ನಾನು ಬೇಗ ಆಗಲಿ ಅಂತ ಮೂರು ಮೂರು ಉಂಡೆನ ಒಂದೇ ಸತಿ ಕಡುಬನ್ನ ರೆಡಿ ಮಾಡ್ತಾಯಿದ್ದೀನಿ, ಬೇಗ ಆಗುತ್ತೆ ಅಂತ. ಈ ಥರ ಮಾಡಿ ಮಾಡಿ ಹಾಕ್ಕೋಬೇಕು. ಅವತ್ತೆಲ್ಲ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಎಲ್ಲರೂ ಮಾತಾಡಿಕೊಂಡು ಕೆಲಸ ಮಾಡೋದ್ರಿಂದ. ವಿಜು ಕೇಳ್ತಾಯಿದ್ರು, ಅವಾಗೆಲ್ಲ ಈ ಥರ ಊಟ ಮಾಡ್ತಾಯಿದ್ರಿ ನೀವು, ಅವಾಗೆಲ್ಲ ಗಟ್ಟಿ ಜನ ಅಂತ. ಅವ್ರ ಹತ್ರ ಮಾತಾಡಿಕೊಂಡು ಕೆಲಸನ ಮಾಡಿದ್ದೇ ಗೊತ್ತಾಗಲಿಲ್ಲ ಅವತ್ತು, ಎಷ್ಟು ಬೇಗ ಟೈಮ್ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ.
ಅವರು ಫಾಸ್ಟಾಗೆ ಮಾಡ್ತಾರೆ ನೋಡಿ. ಅಷ್ಟು ವಯಸ್ಸಾಗಿದೆ ಅಂದ್ರೆ ಅಷ್ಟು ಸಣ್ಣಗಾಗಿದ್ದಾರೆ ಅಂದರೂ ಕೂಡ ಅವರು ಕೆಲಸಕ್ಕೆ ನಾವು ಬೇಕಾದರೆ ಒನ್ ಟೈಮ್ ಸುಸ್ತಾಗಿ ಕೂತ್ಕೊತೀವಿ, ಆದರೆ ಅವ್ರು ಹಾಗಲ್ಲ, ಯಾವಾಗ ನೋಡು ಕೆಲಸ ಮಾಡ್ತಾನೆ ಇರ್ತಾರೆ. ತುಂಬ ಗಟ್ಟಿ ಅಂದರೆ ಗಟ್ಟಿ ಅಂತಲೇ ಹೇಳ್ಬೋದು. ಯಾಕಂದರೆ ಆಗಿನವ್ರು ಮಾಡೋ ಊಟನೇ ಬೇರೆ, ನಾವು ಮಾಡ್ತಾಯಿರೋ ಊಟನೇ ಬೇರೆ. ಅವಾಗೆಲ್ಲ ಇದೇ ಥರ ಕಡುಬು, ಹುಗ್ಗಿ, ಹೋಳ್ಗೆ ಈ ಥರ ಗೋಧಿ ಐಟಮ್ಸ್ ಎಲ್ಲ, ಗೋಧಿ ಎಲ್ಲ ಒಡೆಸ್ಕೊಂಬಂದು ನುಚ್ಚು ಮಾಡಿ ಅದ್ರ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋರು, ಅದ್ರದ್ದು ಚಜ್ಕ ಮಾಡ್ಕೊಂಡು ತಿನ್ನೋರು, ತುಪ್ಪ ಹಾಲು ಹಾಕ್ಕೊಂಡು ಆ ಥರ ಊಟ ಮಾಡ್ತಾಯಿದ್ರು. ಇವಾಗಿನ ಥರ ಪಾನಿಪುರಿ ತಿನ್ನೋದು, ಬೇಲ್ಪುರಿ ತಿನ್ನೋದು, ಬಜ್ಜಿ ಆ ಥರ ಎಲ್ಲ ಇಲ್ಲ. ಅವ್ರು ಬಜ್ಜಿನೇ ತಿನ್ನಬೇಕಂದ್ರೆ ಯಾವಾಗೋ ದೊಡ್ಡ ಹಬ್ಬಕ್ಕೆಲ್ಲ ಮಾಡೋರು ಅವರು ಬಜ್ಜಿ, ಯಾವಾಗಲೂ ಬಜ್ಜಿ ಮಾಡ್ತಾಯಿರಲಿಲ್ಲ ಅಂತ ಹೇಳ್ತಾಯಿದ್ರು. ಅಷ್ಟು ಕರ್ದಿದ್ದ ಐಟಮ್ಸ್ ಎಲ್ಲ ತಿನ್ನಲ್ಲ ಅಂತ. ಆ ಥರ ತಿನ್ನೋದ್ರಿಂದನೇ ಅಷ್ಟು ಗಟ್ಟಿಯಾಗಿದ್ದಾರೆ ನೋಡಿ. ನಾವಿವಾಗ ಏನೇನೋ ತಿಂದು ಸೊಟ್ಕಾಗ್ಬಿಟ್ಟಿದ್ದೀವಿ. ಎಷ್ಟೇ ದಪ್ಪ ನೋಡಿದ್ರೆ ಶಕ್ತಿನೇ ಇರಲ್ಲ, ಅವ್ರು ಅಷ್ಟು ಸಣ್ಣ ಇದ್ದರೂ ಕೂಡ ಎಷ್ಟು ಶಕ್ತಿ ಇದೆ ನೋಡಿ. ನಾನಿಲ್ಲಿ ಕಡುಬನ್ನ ಕುದಿಯೋಕೆ ಇಟ್ಟಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರು ಹಾಕಿದ್ನಲ್ವ, ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ನೋಡಿ ಎಷ್ಟು ಕಡುಬಾಗಿದೆ ಅಷ್ಟು ಕಡುಬನ್ನ ನಾನು ಒಂದೇ ಸತಿ ಬೇಯಿಸ್ಕೊತೀನಿ. ನೀರಲ್ಲಿ ತುಂಬ ಚೆನ್ನಾಗಿ ಬೇಗನೆ ಬೆಂದ್ಬಿಡುತ್ತೆ, ಸ್ವಲ್ಪ ಸ್ವಲ್ಪ ಅದ್ರ ಲೇಟ್ ಆಗುತ್ತೆ ಅಂತ ನೋಡಿ. ಇಷ್ಟು ಕಡುಬನ್ನ ಒಂದು ಸತಿ ಮೇಲೆ ಮುಚ್ಚಿ ಬೇಯಿಸ್ಕೊಳ್ಳೋದು. ಇಲ್ಲಿ ಹೂರಣ ಕೂಡ ರೆಡಿ ಆಯಿತು. ನಾನು ಒಬ್ಬಟ್ಟು ಮಾಡ್ತೀನಿ. ಒಬ್ಬಟ್ಟು ಮಾಡೋದು ವಿಡಿಯೋ ಬಂದಿಲ್ಲ ಅನ್ಕೋತೀನಿ ಅದರಲ್ಲಿ, ಯಾಕಂದರೆ ತುಂಬ ಕೆಲಸ ಇರೋದ್ರಿಂದ ಒಂದೊಂದು ಮಿಸ್ ಆಗಿದೆ ಅದರಲ್ಲಿ. ಹಾಗೆ ಅದರಲ್ಲಿ ನಾವು ತುಂಬ ಕೆಲಸ ಇತ್ತಲ್ವ, ಅದಕ್ಕೆ ಮಿಸ್ ಆಯಿತು. ಹೂರಣ ನೋಡಿ ರುಬ್ಬಿದ್ರಿಂದ ಒಳ್ಳಲ್ಲಿ ಎಷ್ಟು ಚೆನ್ನಾಗಿ ಅಂಟಾಗಿ ಮತ್ತು ಸಾಫ್ಟಾಗಿ ಬಂದಿದೆ ಅಂತ. ಇಲ್ಲಿ ಊಟ ರೆಡಿ ಆಯಿತು ನೋಡಿ. ಬನ್ನಿರಿ ಎಲ್ಲ ಊಟ ಮಾಡಿರಿ. ನಮಗೆ ಎಲ್ಲಮ್ಮನ ಪೂಜೆದು ಭರ್ತ, ಹಿಂಡೆ ಪಲ್ಯ, ಪುಂಡೆ ಪಲ್ಯ, ಕಡುಬು, ಹಾಗೆ ಹೋಳ್ಗೆ ಮತ್ತು ಹಪ್ಪಳ ಕೂಡ ಮಾಡಿದ್ದೆ ನಾನು ಸ್ವಲ್ಪ. ಸಾಂಬಾರು, ಒಬ್ಬಟ್ಟಿನ ಸಾಂಬಾರು, ಇದು ಎಲ್ಲನೂ ಊಟಕ್ಕೆ ರೆಡಿಯಾಗಿದೆ ನೋಡಿ. ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಹಾಗೆ ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನು ಒತ್ತಿ. ಬೆಲ್ಲೈಕನ್ನು ಒತ್ತೋದ್ರಿಂದ ನಾವು ಹಾಕೋ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಫಸ್ಟು ನೀವೇ ನೋಡ್ಬೋದು ನೋಡಿ. ಒಬ್ಬಟ್ಟಿನ ಸಾರು, ಒಬ್ಬಟ್ಟು, ಇದು ಹಬ್ಬಗಳಲ್ಲಿ ಮಾತ್ರ ಈ ಥರ ನಾವು ಸೂಪರಾಗಿರೋ ಊಟನ ಮಾಡ್ಬೋದು ನೋಡಿ. ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಆರೋಗ್ಯಕರವಾದ ಊಟ, ಟೇಸ್ಟಿಯಾದ ಊಟ ಅಂತಲೇ ಹೇಳ್ಬೋದು ನೋಡಿ. ವಿಜು ಊಟ ಮಾಡ್ತಾಯಿದ್ದಾರೆ. ನೀವು ಯಾರೆಲ್ಲ ಎಲ್ಲಮ್ಮನ ಪೂಜೆ ಮಾಡ್ತೀರಾ ವಿಡಿಯೋ ಹಾಕಿ, ಹಾಗೆ ಕಮೆಂಟ್ ಕೂಡ ನನಗೆ ಮಾಡಿ, ನೀವು ಯಾವ ಥರ ಮಾಡ್ತೀರಾ ಅಂತ ನಮಗೂ ಗೊತ್ತಾಗುತ್ತೆ. ಎಲ್ಲರನ್ನೂ ಕರೀತಾ ಇದ್ದಾರೆ, ಬನ್ನಿ ಊಟ ಮಾಡೋಣ ಅಂತ. ತುಂಬ ಖುಷಿ ಆಯಿತು ಅವತ್ತಿನ ಪೂಜೆ ಆಗಲಿ, ನಾವು ಮಾತಾಡಿರೋದು, ಜೊತೆಯಲ್ಲಿದ್ದಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು ನಮ್ಮ ಮನೇಲಿ ಎಲ್ಲರಿಗೂ. ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.